ನೋಡಿ, ಈಗ ಬಸ್ ಬಂದಿದೆ. ಅದು ನೆಕ್ಸ್ಟ್ ಲಾಂಚಲ್ಲಿ ಬರುತ್ತೆ. ಇವಾಗ ಈ ಲಾಂಚ್ ಶುರು ಆಗಿದೆ, ಈಗ ಹೊರಡುತ್ತೆ. ಭಾಳ ಸೌಂಡ್ ಇದೆ. ಇದು ಮೂವ್ ಆಗ್ತಾ ಇದೆ ನೋಡಿ. ಆ ಲಾಂಚ್ ರೆಡಿ ಆಗ್ತಾ ಇದೆ, ಅದು ಈ ಕಡೆ ಬರುತ್ತೆ ಇವಾಗ. ಈಗ ಅಲ್ಲಿದೆ ಅದು. ಇದು ನಮ್ದು ಹೊರಟ ತಕ್ಷಣ ಆ ಲಾಂಚ್ ಇಲ್ಲಿ ಬಂದು ಜಾಯಿನ್ ಆಗುತ್ತೆ. ಇದು ಒಂದು ಸುಂದರ ಎಕ್ಸ್ಪೀರಿಯನ್ಸ್. ಇವಾಗ ಇಲ್ಲಿಗೆ ಏನೇ ಸಾಮಾನು ಸಪ್ಲೈ ಆಗಬೇಕು ಅಂದರೂ ಲಾಂಚ್ಗಳಿಂದನೇ ಸಪ್ಲೈ ಆಗುತ್ತೆ, ಕನ್ಸ್ಟ್ರಕ್ಷನ್ ಮೆಟೀರಿಯಲ್ಗಳು. ಏನು ಆ ಬಸ್ ಕೂಡ ಇಲ್ಲೇ ಬಂದು, ನೋಡಿ, ಬಸ್ ಕೂಡ ಇದರಲ್ಲೇ ನಾವು ನಮ್ಮ ಗಾಡಿಲೇ ಬರ್ತಾ ಇದೆ, ನಮ್ಮ ಲಾಂಚಲ್ಲಿ. ನೋಡಿ, ಮುಂದೆ ಆ ಬಸ್ ಕೂಡ ಇದರಲ್ಲೇ ಪಾರ್ಕಿಂಗ್ ಮಾಡ್ತಾ ಇದೆ. ಈಗ ಇನ್ನೊಂದು 5 ನಿಮಿಷಕ್ಕೆ ಈ ಲಾಂಚ್ ಹೊರಡುತ್ತೆ. ನಾವು ಈ ಲಾಂಚಲ್ಲೇ ಹೋಗ್ತೀವಿ. ಈಗ ವೆಹಿಕಲ್ಗಳೆಲ್ಲ ಹಿಮ್ಮುಖನಾಗಿ ತಿರ್ಕೊಳ್ಳುತ್ತೆ. ಈ ಹಿಮ್ಮುಖನಾಗಿ ತಿರ್ಕೊಂಡಿರೋ ವೆಹಿಕಲ್ ಎಲ್ಲ ಇವಾಗ ಈ ಲಾಂಚಲ್ಲೇ ಹೋಗಿ ಪಾರ್ಕಿಂಗ್ ಆಗುತ್ತೆ. ಆ ಪಾರ್ಕಿಂಗ್ ಆದಮೇಲೆ ಈ ಲಾಂಚ್ ಮೂವ್ ಆಗುತ್ತೆ ಸಿಗಂದೂರಿಗೆ. ನೋಡಿ, ನೋಡಬೇಕು ಇದರಲ್ಲಿ ಎಷ್ಟು ಹಿಡಿಯುತ್ತೆ ಅಂತ. ಈಗ ಟೆಂಪೋ ಟ್ರಾವೆಲರ್ ಕೂಡ ಇದೆ, ಬೇಕಾದರೆ ಇದರಲ್ಲಿ ಬಸ್ ಕೂಡ ಪಾರ್ಕಿಂಗ್ ಆಗುತ್ತೆ. ಈಗ 4 ಕಾರು ಲೆಫ್ಟ್ ಸೈಡಲ್ಲಿ ಪಾರ್ಕ್ ಆಗಿದೆ. ಈಗ ಇಲ್ಲಿ ಒಂದು ಟೆಂಪೋ ಟ್ರಾವೆಲ್ಲು, ಒಂದು ಕಾರ್ ಆಗಿದೆ. ಆಮೇಲೆ ಈಗ ಮಧ್ಯದಲ್ಲಿ ನೋಡಿ, ಈ ಥರನೇ ಹೇಗೆ ಪಾರ್ಕಿಂಗ್ ಮಾಡ್ತಾರೆ ಈ ಲಾಂಚ್ ಒಳಗಡೆ ಅಂತ ನೋಡಿ. ಈಗ ನಾವಿಲ್ಲಿ ಹತ್ಕೊಂಡು ಹೋಗಬೇಕು. ಇಲ್ಲಿ ನೋಡಿ, 4 ಕಾರ್ ಇಲ್ಲೇ ಇದೆ. ಇಲ್ಲಿ 2 ಕಾರು, ಒಂದು ಟೆಂಪೋ ಟ್ರಾವೆಲರ್ ಇದೆ. ಈಗ ಮಧ್ಯದಲ್ಲಿ 4 ಕಾರ್ ಬರುತ್ತೆ, ಇಲ್ಲ ಒಂದು ಟೆಂಪೋ ಟ್ರಾವೆಲರ್, 2 ಕಾರ್ ಬರುತ್ತೆ. ಹೀಗೆ ಈಗ ನೋಡಿ, ಈಗ ಮೂವ್ ಆಗುತ್ತೆ ಇದು. ಹಾಗಾಗಿ ಇನ್ನೊಂದು ಲಾಂಚ್ ಬಂತು. ಅದು ಬರ್ತಾ ಇದ್ದಂಗೆ ಇದು ಮೂವ್ ಆಗುತ್ತೆ. ಇದು ಮೂವ್ ಆಗ್ತಾ ಇದ್ದಂಗೆ ಅದು ಈ ಜಾಗಕ್ಕೆ ಅದು ಬಂದು ನಿಲ್ಲುತ್ತೆ.
ನೋಡಿ, ಅದು ಹೋಗ್ತಾ ಇರೋದು ಲಾಂಚ್. ಇದು ಬೇಕು ಅಂತಂದರೆ ನಾವು ನಿಂತ್ಕೊಂಡು ಹೋಗ್ಬೋದು, ಕೂತ್ಕೋಬೇಕು ಅಂತಂದರೆ ಇಲ್ಲಿ ಜಾಗ ಕೂಡ ಇದೆ ನೋಡಿ. ತುಂಬ ರಶ್ ಇದೆ. ನಾವು ಎಷ್ಟು ಬೇಗ ಬರಬೇಕು ಅಂತಂದ್ರೂ ರಶ್.
ಅತ್ತೆ.
ನೋಡಿ, ಮುಂದೆ ವೆಹಿಕಲ್ಸ್ ನಿಂತ್ಕೊಳ್ತೆ, ಹಿಂದ್ಗಡೆ ಜನಗಳು ಬಂದು ಕೂತ್ಕೊಂಡಿದ್ದಾರೆ.
ನೋಡಲ್ಲ ಇದನ್ನ.
ಹೊರಡ್ತಾ ಮೂವ್ ಆಗ್ತಾ ಇದೆ. ನೋಡಿ, ಇದು ಸಿಗಂದೂರಿನ ಶರಾವತಿ ನದಿ. ಈಗ ಎರಡು ಲಾಂಚ್ ಬಂದು ನಿಂತಿದೆ. ಇಲ್ಲಿ ನೋಡಿ, ಇವಾಗ ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಇಲ್ಲಿಂದ ಇದು ಹೊಳೆ ಬಾಗಿಲು ಅಂತ ಹೇಳಿ ಇಲ್ಲಿಂದ ಸಿಗಂದೂರ್ಗೆ ಹೋಗುತ್ತೆ. ಆಗಲೇ 3 ಲಾಂಚ್, ಇನ್ನೊಂದು ಲಾಂಚ್ ಕೂಡ ಬರ್ತಾ ಇದೆ. ಅದಕ್ಕಾಗಿ ಇಲ್ಲಿ ಬ್ರಿಡ್ಜ್ ಕಟ್ತಾ ಇದ್ದಾರೆ ಇಲ್ಲಿಂದ ಸಿಗಂದೂರ್ಗೆ. ನೋಡಿ, ಎಷ್ಟು ಶ್ರಮ ವಹಿಸಿ ಕಟ್ತಾ ಇದ್ದಾರೆ. ಇಲ್ಲಿ ಎಷ್ಟು ನೂರಾರು ಜನ ಕೆಲಸ ಮಾಡ್ತಾ ಇದ್ದಾರೆ. ಅದು ನೀರೊಳಗಡೆ ಫೌಂಡೇಶನ್ ಹಾಕಬೇಕು ಅಂದರೆ ಎಷ್ಟು ಕಷ್ಟ ಇರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಬ್ರಿಡ್ಜ್ ಕಟ್ತಾ ಇದ್ದಾರೆ ಅಂತ. ಇನ್ನೇನು ಇನ್ನೊಂದು 2 ವರ್ಷದಲ್ಲಿ ಇದು ಕಂಪ್ಲೀಟ್ ಆಗುತ್ತೆ ಅಂತ ಕಾಣುತ್ತೆ. ಆವಾಗ ನಾವು ಲಾಂಚ್ನ ಎಂಜಾಯ್ ಮಾಡೋದು ಸಿಗೋದಿಲ್ಲ. ನೋಡಿ, ಇವಾಗ ವೆಹಿಕಲ್ಗಳು ಹೋಗ್ತಾ ಇವೆ. ಲಾಂಚಲ್ಲಿ ಪಾರ್ಕಿಂಗ್ ಮಾಡ್ಕೊಳ್ತಾ ಇದ್ದಾರೆ. ಯಾವ ಥರ ಪಾರ್ಕಿಂಗ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಅನ್ನೋದನ್ನು ನಾನು ತೋರಿಸ್ತೀನಿ. ನೋಡಿ, ಈ ಬ್ರಿಡ್ಜು ಎಷ್ಟು ಸಾಮಾನುಗಳು ಬಂದಿದೆ, ಎಷ್ಟು ಜನ ವರ್ಕ್ ಮಾಡ್ತಾ ಇದ್ದಾರೆ ನೋಡಿ. ಭಾಳ ಕಷ್ಟ ಇದೆ ಇದೆಲ್ಲ. ಹಾಗಾಗಿ ನನಗೀಗ ಬಂದಿದ್ದು ನೋಡಿದ್ದು ಭಾಳ ಖುಷಿ ಆಗ್ತಾ ಇದೆ. ಈಗ ನೋಡಿ, ನಮಗಿಂತ ಮುಂಚೆ ಬಂದಿರೋ ಗಾಡಿಗಳೆಲ್ಲ ಈಗ ಲಾಂಚಲ್ಲಿ ಹೋಗ್ಲಿಕ್ಕೆ ರೆಡಿ ಆಗ್ತಾ ಇದೆ. ನೋಡಿ ಬ್ರಿಡ್ಜ್ ನೋಡಿ ಹೇಗಿದೆ, ನಿಸರ್ಗ ಭಾಳ ಚೆನ್ನಾಗಿದೆ, ನೋಡಲಿಕ್ಕೆ ಖುಷಿ ಆಗುತ್ತೆ ನಮಗೆ. ಹಾಗಾಗಿ ಇಲ್ಲಿ ನೋಡಿ ತುಂಬ ಚೆನ್ನಾಗಿದೆ, ನೋಡಲಿಕ್ಕೆ ಭಾಳ ಚೆನ್ನಾಗಿದೆ. ನೋಡಿ ನಾವು ಸಿಗಂದೂರ್ಗೆ ಹೋಗ್ತಾ ಇದ್ದೀವಿ. ಈ ಗಾಡಿಗಳೆಲ್ಲ ಲಾಂಚ್ಗೆ ಹೋಗ್ಲಿಕ್ಕೆ ಎಲ್ಲ ನಿಂತ್ಕೊಂಡಿದ್ದಾರೆ, ಮೂವ್ ಮಾಡ್ತಾ ಇದ್ದಾರೆ. ನಮಗೆ 1.5 ಗಂಟೆ ಬಿಟ್ಕೊಂಡು ಲಾಂಚ್ಗೆ ಸಿಕ್ತು ಟಿಕೆಟು. ಹಾಗಾಗಿ ನಾವು ಬೇಡ ಕಾಯೋದು, ಟೂ ಅವರ್ಸ್ ವೇಸ್ಟ್ ಆಗುತ್ತೆ ಅಂತ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಡೈರೆಕ್ಟಾಗಿ ಲಾಂಚಲ್ಲಿ ಹೊಟ್ಟೋಗ್ತೀವಿ. ನೋಡಿ ಈಗ ವೆಹಿಕಲ್ ಎಲ್ಲ ಹೋಗ್ತಾ ಇದೆ.
ಪುಳಿಯೋಗರೆ ಇದೆ, ಚಿತ್ರಾನ್ನ ಇದೆ, ಇಡ್ಲಿ ಇದೆ, ಬೋಂಡ ಇದೆ.
ಇಲ್ಲಿರೋದು ಯಾವ ನದಿ?
ಇದೆ ಶರಾವತಿ.
ಶರಾವತಿ ನದಿನಲ್ಲಿ ಈಗ ನಾವು ಸಿಗಂದೂರ್ಗೆ ಹೋಗ್ತಾ ಇರೋದ್ರಿಂದ ಲಾಂಚಲ್ಲಿ ಹೋಗ್ತೀವಿ. ಈಗ ನೋಡೋಣ ವೆಹಿಕಲ್ಸ್ ಎಲ್ಲ ಹೇಗೆ ಹೋಗಿ ಲಾಂಚಲ್ಲಿ ನಿಲ್ಲುತ್ತೆ ಅಂತ. ನಾನು 40 ಇಯರ್ಸ್ ಬ್ಯಾಕು ಗೋವಾನಲ್ಲಿ ನಾವು ಲಾಂಚಲ್ಲಿ ಹೋಗಿದ್ದು. ಇವಾಗ ನಾವು ಹೋಗ್ತಾ ಇದ್ದೀವಿ. ಈಗ ನಾನು ಲಾಂಚಲ್ಲಿ ಹೋಗಲಿಕ್ಕೆ ಭಾಳ ಖುಷಿ ಆಗ್ತಾಯಿದೆ. ಇದನ್ನು ಸ್ಟಾಪ್ ಮಾಡಿಬಿಟ್ಟಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ರು, ಹಾಗಾಗಿ ಬೇಜಾರಾಗ್ತಾಯಿತ್ತು. ಈಗ ಲಾಂಚ್ ಇರೋದ್ರಿಂದ ಆ ಎಕ್ಸ್ಪೀರಿಯನ್ಸನ್ನು ನಾನು ಎಂಜಾಯ್ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ನೋಡಿ ಈ ಕಡಿದಾದ ರೋಡಲ್ಲಿ ನಾವು ನಡ್ಕೊಂಡು ಹೋಗಬೇಕು. ಇಲ್ಲ ಅಂತಂದಿದ್ರೆ ನಮ್ಮ ವೆಹಿಕಲ್ಲೇ ಬಂದಿದ್ರೆ ಚೆನ್ನಾಗಿತ್ತು, ಇದ್ರೆ 2 ಅವರ್ಸ್ ವೇಸ್ಟ್ ಆಗುತ್ತೆ ಅಂತ ಅಷ್ಟರಲ್ಲಿ ನಾವು ದರ್ಶನ ಮಾಡಿಕೊಂಡೇ ಬಂದ್ಬಿಡ್ಬೋದಲ್ವ. ಹಾಗಾಗಿ ನಾವು ಗಾಡಿನ ಇಲ್ಲೇ ಪಾರ್ಕಿಂಗ್ ಮಾಡಿ ಹೊರಡ್ತಾ ಇದ್ದೀವಿ. ಹಾಗಾಗಿ ನಾವು ಬೇಗ ದರ್ಶನ ಮಾಡ್ಕೊಂಡು ಬಂದರೆ ಬೇರೆ ಕಡೆಗೆ ಹೋಗ್ಬೋದು. ನಾವು ಬೇಗ ಬೆಳಗ್ಗೆ 6 ಗಂಟೆಗೆ ಬಿಟ್ವಿ, ಆದ್ರೂ ಬರೋ ಅಷ್ಟರಲ್ಲಿ ಇಷ್ಟೊತ್ತಾಗೋಗಿದೆ. ನೋಡಿ ಶರಾವತಿ ನದಿ ಎಷ್ಟು ಚೆನ್ನಾಗಿದೆ, ಎಷ್ಟು ಶಾಂತವಾಗಿದೆ, ಎಷ್ಟು ಕ್ಲೀನಾಗಿದೆ. ಈಗ ಮುಂದಕ್ಕೆ ರೋಡ್ ರೆಡಿ ಆಗ್ತಾ ಇದೆ. ಅದು ರೆಡಿ ಆಗಿಬಿಟ್ರೆ ನಮಗೆ ಲಾಂಚಲ್ಲಿ ಹೋಗೋ ಎಕ್ಸ್ಪೀರಿಯನ್ಸ್ ಎಲ್ಲ ಕಟ್ಟಾಗ್ಬಿಡುತ್ತೆ. ಅಷ್ಟರಲ್ಲಿ ಲಾಂಚ ಎಂಜಾಯ್ ಮಾಡಬೇಕು ಅಂದವರು ಈವಾಗಲೇ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗಿ.
ಈಗ ಐಸು ಒಂದೇ ದಿನ ಸೈ, ಒಂದಿನ ತಪ್ಪರೆ ಎರಡೇ ದಿನ. ಗೊತ್ತಿಲ್ಲ, ಇವಾಗ ಮಳೆ ಬರುತ್ತೆ.
ಚೆನ್ನಾಗಿದೆ. ಆದರೆ ದಾರಿ ತುಂಬ ಕಡಿದು ನಡೆಯೋಕ್ಕೆ ಕಷ್ಟನೇ ಆಗ್ತಾ ಇದೆ ನನಗೆ. ನೋಡೋಣ ಈಗ ಲಾಂಚಿನ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ನಾನು ಮುಂದಿನ ವಿಡಿಯೋನಲ್ಲಿ ತೋರಿಸ್ತೀನಿ. ಲಾಂಚ್ಗೆ ಎಷ್ಟು ವೆಹಿಕಲ್ಸ್ ಹೋಗುತ್ತೆ ಒಂದು ದಿನಕ್ಕೆ?
100 ಇಂದ 300 ವೆಹಿಕಲ್ ಹೋಗುತ್ತೆ.
ಒಂದು ದಿನಕ್ಕೆ ಎಷ್ಟು ಟ್ರಿಪ್ಪು?
ಅದ್ರಲ್ಲಿ ಮಿಕ್ಸ್ ಇರುತ್ತೆ.
ಓಕೆ, ಎಷ್ಟು ಟ್ರಿಪ್ಪು?
9 ಸಿಂಗಲ್ ಟ್ರಿಪ್ ಇರುತ್ತೆ.
9 ಸಿಂಗಲ್ ಟ್ರಿಪ್ ಇರುತ್ತಾ? ಅಷ್ಟೇ, ಅದ್ರ ಮೇಲೆ ಹೋಗಲ್ಲ.
ಹೋಗುತ್ತೆ, ಎಮರ್ಜೆನ್ಸಿ ಏನಾದ್ರು ಇದ್ದರೆ ಹೋಗುತ್ತೆ.
ಎಮರ್ಜೆನ್ಸಿ ಇದ್ದರೆ ಹೋಗುತ್ತೆ. ಇವಾಗ ನೋಡಿ, ಇಷ್ಟು ವೆಹಿಕಲ್ಸ್ ಹೋಗ್ತಾ ಇದೆಯಲ್ಲ, ಎಷ್ಟು ವೆಹಿಕಲ್ ಇಲ್ಲ ಅಂದರೆ ಬರೀ ಜನಗಳೇ ಹೋಗ್ತಾರಾ ಅಥವಾ ಇದ್ದೇ ಇರುತ್ತಾ?
ಹೌದು, ವೆಹಿಕಲ್ಸ್ ಮಾಮೂಲಿ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ.
ಹೌದು,
ಬರೀ ಜನಗಳು ಯಾವತ್ತೂ ಹೋಗಿಲ್ಲ, ಬರೀ ಜನರನ್ನೇ ಅಂದರೆ.
ಅಂದರೆ ಲಾಂಚ್ ಈಗ ನೀರು ಕಮ್ಮಿ ಆಗಿ ನಿಲ್ಲಿಸಿದಾಗ ಜನಗಳು ಮಾತ್ರ ಓಡಾಡ್ತಾರೆ, ವೆಹಿಕಲ್ ಯಾವುದೂ ಹಾಕೋದಿಲ್ಲ.
ಹಾಂ, ಆವಾಗ ವೆಹಿಕಲ್ನ ಕಳಿಸಲ್ಲ, ಬಿಡಲ್ಲ.
ಹಾಂ,
ಓ, ಎಲ್ಲರೂ ಅಲ್ಲಿ ಹೋಗಿ ನೋಡ್ಕೊಂಬಂದು ಆಮೇಲೆ ಅವ್ರ ವೆಹಿಕಲಲ್ಲಿ.
ಅವ್ರ ವೆಹಿಕಲ್ ತೊಗೊಂಡು ಈ ಕಡೆನೇ ರಿಟರ್ನ್ ಹೋಗ್ತಾರೆ.
ಹಾಂ, ಭಾಳ ಕಡಿಮೆ ಇದ್ದಾಗ ಅಂದರೆ ಯಾವ ಮಂತು?
ಅದು ಈ ಮಂತ್ ಎಂಡ್, ಹಾಂ, ಮುಂದಿನ ತಿಂಗಳ 10ನೇ ತಾರೀಕು.
ಈ ಮಂತ್ ಎಂಡಲ್ಲಿ ಇದಾಗ್ಬಿಡುತ್ತೆ. ಈಗ ಮಳೆಗಾಲದಲ್ಲಿ ಹೇಗೆ ಮಾಡ್ತೀರಾ?
ಮಳೆಗಾಲದಾಗ ಏನು ತೊಂದರೆ ಇಲ್ಲ, ಮಳೆ ನೀರು ಎಷ್ಟೇ ಇದ್ರೂ ತೊಂದರೆ ಇಲ್ಲ.
ಮಳೆ ಬರ್ತಾ ಇಲ್ಲಿ ಹಾಗೆ ಹಂಗೆ ಹೋಗ್ತಾರೆ ಜನ?
ಮಳೆ ಬರ್ತಾ ಇದ್ರು ಏನು ತೊಂದರೆ ಇಲ್ಲ, ಗಾಳಿ ಸ್ವಲ್ಪ ಜಾಸ್ತಿ. ಹೌದು, ಹಾಗೆ ಹೋಗ್ತಾರೆ, ನೆನ್ಕಂಡೇ ಹೋಗ್ತಾರೆ.
ನೆನ್ಕೊಂಡೇ ಹೋಗಬೇಕು.
ಗಾಡಿ ಒಳಗಿರೋರು ಗಾಡಿ ಒಳಗೆ ಕೂತ್ಕೊಳ್ತಾರೆ.
ಹಾಂ ಹಾಂ
ಗಾಳಿ ತುಂಬ ಗಾಳಿ ಇದ್ರೆ ಮಾತ್ರ ಲಾಂಚ್ ಸ್ವಲ್ಪ ಸ್ಟಾಪ್ ಮಾಡ್ತಾರೆ.
ಹಾಂ, ಬಿರುಗಾಳಿ ಎಲ್ಲ ಇದ್ದರೆ. ಈ ತುಂಬ ಹೊಳೆ ಬಂದಾಗ
ತುಂಬ ಹೊಳೆ ಬಂದಾಗಲೂ ಏನು ತೊಂದರೆ ಇಲ್ಲ, ಲಾಂಚ್ ಓಡಾಡ್ತಾನೆ ಇರುತ್ತೆ.
ಓಡಾಡ್ತಾನೆ ಇರುತ್ತೆ.
ಲಾಂಚಿಗೆ ಏನು ತೊಂದರೆ ಆಗಲ್ಲ.
ನಿಲ್ಸಿದ್ದು ಯಾವುದಾದ್ರೂ ನಿಮಗೆ ನಿದರ್ಶನಗಳಿದೆಯಾ?
ಲಾಸ್ಟ್ ಇಯರ್ ನಿಲ್ಲಿಸಿದ್ರು, ಒಂದು 5 ಡೇಸ್ ನಿಲ್ಲಿಸಿದ್ರು.
ಎಷ್ಟು ದಿನ ನಿಲ್ಲಿಸಿದ್ರು? ಓ, ಅದೇನೋ ನನ್ನ ತಂಗಿ ಹೇಳ್ತಾ ಇದ್ಲು ನಿಲ್ಲಿಸಿದ್ದಾರೆ ಅಂತ ಹೇಳಿ.
ಅವಾಗ ಹೋಗೋ ಬರೋರಿಗೆ ಬಸ್ನಲ್ಲಿ ಹೋಗ್ಬೇಕು.
ಇವಾಗ ನೋಡಿ, ಇವಾಗ ಬ್ರಿಡ್ಜ್ ನೋಡಿ ಅಲ್ಲಿ ಹೋಗ್ತಾ ಇದೆ, ಅದು ನೋಡಿ ನಮ್ಗೆ ಖುಷಿ ಆಯ್ತು. ಇದು ಎಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ?
ಇಲ್ಲಿ ಒಂದು 2 ಕಿಲೋಮೀಟರ್ ಹಿಂದೆ ಅವ್ರ ಸೈಟ್ಗಳಿದಾವೆ.
2 ಕಿಲೋಮೀಟ್ರಿಂದ ಅಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿ ಇದನ್ನೇ ಹಿಂಗೆ ಶಿಫ್ಟ್ ಮಾಡ್ತಾರೆ.
ಹಾಂ, ಶಿಫ್ಟ್ ಮಾಡ್ತಾರೆ.
ಎಷ್ಟು ಕಷ್ಟ ಅಲ್ವಾ?
ತುಂಬ ಕಷ್ಟ ಆಗತ್ತೆ.
ಹಾಂ, ನಾನು ನೋಡಿದೆ 32 16 ಒಂದು ಸೈಡು
ತಾಯಿನೇ ಕಾಪಾಡಬೇಕು ಶಕ್ತಿ ಬಂದೆ.
ಹಾಂ, 74 74 ಏನೋ 76 ಇರೋದು
ವೀಲಿದೆ, ಇನ್ನು ಆ ಕಡೆ ಅಂತಂದರೆ ಎಷ್ಟು 74 ಅಷ್ಟು ವೀಲ್ಸ್ ಇರೋದು ಲಾರಿನಲ್ಲಿ ಅದನ್ನು ಶಿಫ್ಟ್ ಮಾಡ್ತಾರೆ ವೆಹಿಕಲಲ್ಲಿ.
ಮಾಡ್ತಾರೆ.
ಭಾಳ ಅಂದರೆ ಶ್ರಮ ತುಂಬ ಇದೆ, ಎಲ್ಲರೂ ಶ್ರಮಜೀವಿಗಳು ಅಲ್ವಾ?
ಹ್ಞೂ, ಹೌದು.
ನೀವು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಇದೇ ಥರ ಬುಕ್ಕಿಂಗೇನಾ?
ಬೆಳಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆ,
7:30ಗೆ ಶುರು, 6:30ಗೆಲ್ಲ ಮುಗ್ದೋಗುತ್ತಾ? 6 ಗಂಟೆನೇ ಲಾಸ್ಟೇನಾ?
6:30 ಕ್ಲೋಸ್, 6:30 ಕ್ಲೋಸು.
6:30 ಕ್ಲೋಸು. ಓಹೋ, ಅಂದರೆ ನೀವು ಹೇಳ್ತೀರಾ ಮಳೆ ಬರಲಿ, ಚಳಿ ಗಾಳಿ ಏನೇ ಇರಲಿ ಹೋಗ್ತಾ ಇರುತ್ತೆ, ಆದರೆ ನೀರು ಕಮ್ಮಿ ಆದಾಗ ಸ್ಟಾಪ್ ಮಾಡ್ತೀರಾ ಅಂತ ಹೇಳ್ತೀರಾ.
ಲಾಂಚ್ ಓಡಾಡ್ತಾನೆ ಇರುತ್ತೆ. ಹಾಂ, ಸ್ಟಾಪ್ ಮಾಡ್ತಾರೆ.
ತುಂಬ thanks, ಇದು ಕೊಟ್ಟಿದ್ದೀರಾ ನಮಗೆ ಇದ್ರ ವಿವರಣೆ.
okay.
ತುಂಬ thank you very much.
Diesel ಹಾಕ್ತೇವೆ.
ನೋಡಿ, ಇದು ಲಾಂಚ್ಗೆ ಡೀಸೆಲ್ ಹಾಕೋದು. ಹಾಕಾಯ್ತಾ? ಇನ್ನೂ ಹಾಕ್ಬೇಕಾ?
ಹಾಂ, ಇಲ್ಲ, ಹಾಕ್ತಾರೆ ಹಾಕ್ತಾರೆ.
ಹಾಕಾಯ್ತಾ? ಇನ್ನೂ ಹಾಕ್ತೀರಾ?
ಆಯ್ತು, ಎರಡು ಕ್ಯಾನ್ ಹಾಕಿ ಆಯ್ತಲ್ಲ, ಇನ್ನು ಒಂದೇ ಕ್ಯಾನ್.
ಭಾಳ ಸೌಂಡ್ ಬರುತ್ತೆ ಡೀಸೆಲ್ ಹಾಕ್ಬೇಕಾದ್ರೆ.
ಎರಡು ಕ್ಯಾನ್ ಆಯ್ತು, ಇನ್ನೊಂದು Can ಹಾಕ್ತಾರೆ.
ಓಕೆ ಓಕೆ. ಓ, ಅಂದರೆ ಎಲ್ಲಿರುತ್ತೆ ಪೆಟ್ರೋಲು?
ಟ್ಯಾಂಕ್ ಕೆಳಗಡೆ ಇದೆ,
ಓ, ಟ್ಯಾಂಕ್ ಕೆಳಗಡೆ ಇರುತ್ತೆ. ಆಮೇಲೆ ಇದನ್ನ ಕ್ಯಾನಿಂದ,
ಕ್ಯಾನಿಂದ ಹಾಕ್ತಾರೆ, ಕ್ಯಾನಿಂದ ಟ್ಯಾಂಕಿ ಹಾಕ್ತಾರೆ.
ಓ, ಇದು ಕ್ಯಾನಿಂದ ಟ್ಯಾಂಕ್ಗೆ ಹೋಗ್ತಾ ಇದೆ ಕೆಳಗಡೆ. ಓ ಹೋ ಹೋ, ಸರಿ ಸರಿ, ಅದಕ್ಕೇನ ಸೌಂಡ್ ಬಂದಿದ್ದು?
ಎರಡು ಕ್ಯಾನ್ ಖಾಲಿ ಮಾಡಿದ್ರು ಇದು ಖಾಲಿ ಆತಲ್ಲ.
ಹಾಂ, ಓ, ಟರ್ನ್ ಆಗಿದ್ದಕ್ಕಾ?
ಅಲ್ಲಲ್ಲ, ಅದು ಟರ್ನ್ ಆಯ್ತು, ಲಾಂಚ್ ಹಿಂಗೆ ಟರ್ನ್ ಆಗಿತ್ತಲ್ಲ, ಲಾಂಚ್ ಟರ್ನ್ ಮಾಡಿ
ಓಕೆ ಓಕೆ. ಅಂದರೆ ಇದರಲ್ಲಿ ನೀವು ಡೀಸೆಲ್ ತಂದು ಇಲ್ಲಿಂದ ಒಳಗಡೆ ಟ್ಯಾಂಕಿಗೆ ಹಾಕ್ತೀರಾ?
can. ಹೌದು.
ಓಕೆ, ನಮಗೂ ಇದು ಒಂದು ಹೊಸ ಎಕ್ಸ್ಪೀರಿಯನ್ಸ್.
ಈ ಪೈನ್ನ ಒಳಗಡೆ ಹಾಕ್ಬಿಟ್ಟು ಇವಾಗ ಕ್ಲೋಸ್ ಮಾಡಿಬಿಡ್ತೀರಲ್ಲ. ಈಗ ಎಷ್ಟೊತ್ತಿಗೆ ಹೊರಡುತ್ತೆ ನೋಡಿ. ಇದ್ರ ಮೇಲೆ ಹೋಗ್ಬೇಕಾದ್ರೆ ಹೋಗಿ ಮೇಲೆ ಹೋಗಿ ನೋಡ್ಬೋದು, ಆದರೆ ಪರ್ಮಿಷನ್ ಇರಬೇಕು. ಪರ್ಮಿಷನ್ ಇದ್ರೆ ಮೇಲೆ ಹೋಗ್ಬೋದು. ನೋಡಿ, ಇದು ಟರ್ನ್ ಆಗಬೇಕಾದ್ರೆ ಭಾಳ ಸೌಂಡ್ ಬರುತ್ತೆ. ನೋಡಿ, ಇನ್ನೂ ವೆಹಿಕಲ್ಸ್ ಬರ್ತಾ ಇದೆ. ಅಡ್ಜಸ್ಟ್ ಮಾಡಿ ಮಾಡಿ ಲಾಂಚ್ಗೆ ಸೇರಿಸ್ತಾ ಇದ್ದಾರೆ. ಸುಂದರ ಅನುಭವ. ವಾ, ನೋಡಿ ಯಾವ ಥರ ಅಡ್ಜಸ್ಟ್ ಮಾಡ್ತಾರೋ ಗೊತ್ತಿಲ್ಲ, ಅಂತೂ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ನಿಧಾನವಾಗಿ ವೆಹಿಕಲ್ಸ್ನ ಒಳಗಡೆ ಬರಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಇದರಲ್ಲಿ ಬೈಕ್ಗಳು ಕೂಡ ಬರ್ತಾ ಇದೆ. ಎಲ್ಲ ಅಲ್ಲೇನೆ ನೋಡಿ ನೋಡಿ ಎಲ್ಲ ಇದು ಮಾಡಿರ್ತಾರೆ. ನೋಡಿ, ಇದೊಂದು ಸುಂದರ ಅನುಭವ. ನೋಡೋಣ, ಇಂಟರ್ವ್ಯೂ ಮಾಡ್ತೀನಿ ಅವ್ರ ಹತ್ರ ಎಷ್ಟು ಲಾಂಚಸ್ ಇದೆ, ಆಮೇಲೆ ಎಷ್ಟು ಜನನ ಈ ಲಾಂಚಲ್ಲಿ ಇದು ಮಾಡ್ತಾರೆ, ಸೇರಿಸ್ತಾರೆ ಅನ್ನೋದನ್ನು ನಾವು ಕೇಳ್ಬೋದು. ನೋಡೋಣ, ಇದು ಒಂದು ಅನುಭವ. ಏನು ಇದು ಟೆಂಪೋ ಟ್ರಾವೆಲರ್ ಕೂಡ ಅಡ್ಜಸ್ಟ್ ಆಗುತ್ತೆ ಅಂತ ಕಾಣುತ್ತೆ. ಈ ಬೈಕ್ಗಳೆಲ್ಲ ಹಿಂದೆ ಬಂದಮೇಲೆ ಆ ಒಂದು ಟೆಂಪೋ ಟ್ರಾವೆಲರ್ ಕೂಡ ಇದ್ರಲ್ಲಿ ಬರುತ್ತೆ ಅನ್ಸುತ್ತೆ. ಎಷ್ಟು ತೂಕ ಇದು ತಡಿಬೋದು ನೀವೇ ಲೆಕ್ಕ ಹಾಕೊಳ್ಳಿ. ಅಬ್ಬಾ, ದೇವರ ಸೃಷ್ಟಿ ಯಾವ್ಯಾವ ಥರ ಇದೆ, ಮನುಷ್ಯರು ಎಷ್ಟು ಡೆವಲಪ್ ಮಾಡಿದ್ದಾರೆ ಇದನ್ನ. ಈ ಆರ್ಟಿಸ್ಟ್ಗಳಿಗೆ ಕೋಟಿ ಧನ್ಯವಾದಗಳು. ಮೂವ್ ಆಗ್ತಾ ಇದೆ ನಮ್ಮ ಲಾಂಚ್, ಮೂವ್ ಆಗ್ತಾ ಇದೆ. ನೋಡಿದ್ರ, ಇದು ಒಳಗ್ ಬಂದು ಇದನ್ನೆಲ್ಲ ಸೆಟ್ ಆಗೋವರೆಗೂ ಇನ್ನೊಂದು ಲಾಂಚ್ ಮೂವ್ ಆಗಲ್ಲ. ಹಾಗಾಗಿ ನಮ್ಮ ಗಾಡಿನ ನಾವು ತಗೊಂಬರ್ಲಿಲ್ಲ. ನಮ್ಗೆ ಹೇಳ್ತಾ ಇದ್ರು ಕೆಲವ್ರು, ನಾವು ಟ್ಯಾಕ್ಸಿ ಮಾಡೋಣ ಅಂತ ಯೋಚನೆ ಮಾಡಿದಾಗ ಅವ್ರಂದ್ರು, ಇಲ್ಲ ಮೇಡಮ್ ನೀವು ಹೋಗಿ ಬಂದ್ಬಿಡಿ, ನಾವು ಹೊರಗಡೆನೇ ಇರ್ತೀವಿ ಅಂತ. ಅದು ನನಗೆ ಭಯ ಆಗಿತ್ತು. ಅವರೆಲ್ಲ ಹೇಳಿದ್ದಕ್ಕೆ ನನಗೆ ಈ ಎಕ್ಸ್ಪೀರಿಯನ್ಸು. ಇಲ್ಲಾಂದರೆ ನಾವು ಯಾವ ವೆಹಿಕಲಲ್ಲೇ ಬಂದಿದ್ರೆ ನಮಗೆ 2-3 ಅವರ್ಸ್ ವೇಸ್ಟ್ ಆಗ್ತಾ ಇತ್ತು. ನೋಡಿ, ಇವಾಗ ಇದು ರೊಟೇಟ್ ಮಾಡಿಕೊಂಡು ಹೋಗುತ್ತೆ. ಈಗ ರೊಟೇಟ್ ಆಗ್ತಾ ಇದೆ ಗಾಡಿ, ಲಾಂಚು. ಎಲ್ಲ ವೆಹಿಕಲ್ಲು ಕೂಡ ರೊಟೇಟ್ ಆಗುತ್ತೆ. ನೋಡಲಿಕ್ಕೆ ಸುಂದರ ಅನುಭವ ಇದು. ನೋಡೋಣ ಮುಂದೆ ಹೇಗಿರುತ್ತೆ ಅಂತ ನೋಡೋಣ. ನೋಡಿ, ಇಲ್ಲಿ ಟಿಕೆಟ್ ಸರ್, ಎಷ್ಟು ಒಂದು ಟಿಕೆಟು?
Per 10 rupees.
10 rupees. ಕಾರ್ಗೆ ಎಷ್ಟು ಚಾರ್ಜ್ ಮಾಡ್ತೀರಾ?
ಚೂರಿ ಕಡೆ 50. ಚೂರಿ ಕಡೆ ಬನ್ನಿ.
ಇದು ಬಸ್ಸು,
ಬಸ್ಸು 50.
ಟೆಂಪೋ ಟ್ರಾವೆಲರು ಎಲ್ಲ 50ನಾ?
ಎಲ್ಲ 50.
ಎಷ್ಟು ಎಷ್ಟು ಜನನ್ನ ಅಕಾಮಿಡೇಟ್ ಮಾಡ್ತೀರಾ ಒಂದು ಲಾಂಚಲ್ಲಿ?
ಬೈಕು ತುಂಬ್ರಿ. ಒಂದು ಬೈಕು ಜನ ಬರೀ ಜನ ಆದರೆ ಒಂದು ಎರಡು ಎರಡು ಒಂದೂವರೆ ಒಂದೂವರೆ ಎರಡು 1,500 ಜನ ಆಗ್ಬೋದು.
200 ಜನ ಇರ್ತಾರಾ? 1,500 ಜನ.
ಹಾಂ, ಬರೀ ಜನ ಆದರೆ ಮಾತ್ರ.
ಹಾಂ, ವೆಹಿಕಲ್ಸ್ ಇದ್ದಾಗ 300 ಜನನ ಮಾಡ್ತೀರಾ?
ವೆಹಿಕಲ್ಸ್ ಇದ್ದಾಗ ಒಂದು 300-400 ಜನ ಆಗುತ್ತೆ.
ಎಷ್ಟು ಲಾಂಚಸ್ ಇದೆ ಇಲ್ಲಿ ಎಲ್ಲ ಟೋಟಲಿ?
ಇಲ್ಲಿ ಎರಡು ಎರಡು ರನ್ನಿಂಗ್ ಇರುತ್ತೆ.
ಹಾಂ,
ಟೋಟಲ್ ಜನ ಕ್ರೌಡ್ ಆದರೆ ಮೂರು ಲಾಂಚ್ ರನ್ನಿಂಗ್ ಮಾಡುತ್ತೆ.
3 ಲಾಂಚ್ ಇರುತ್ತಾ? ಓಕೆ, ತುಂಬ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ. ಇನ್ನು ಈ ಬ್ರಿಡ್ಜ್ ಆಗಿಬಿಟ್ರೆ ಈ ಲಾಂಚ್ ತೆಗೆದು ಬಿಡ್ತಾರಾ ಅಥವಾ ಎಕ್ಸ್ಪೀರಿಯನ್ಸ್ಗೋಸ್ಕರ ಬಿಟ್ಟಿರ್ತಾರಾ?
ತೆಗಿತಾರೆ ಮೋಸ್ಟ್ಲಿ, ಗೊತ್ತಿಲ್ಲ ಮೇಡಮ್.
ಹಾಂ, ಹೌದಲ್ವಾ? ಇದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ಯಾರು ಅರ್ಜೆಂಟಲ್ಲಿ ಹೋಗ್ಬೇಕೋ ಅವರು
ಫಾಸ್ಟ್ ಹೋಗ್ಬೇಕಂದ್ರೆ ಅಲ್ಲಿ, ಫಾಸ್ಟ್ ಹೋಗ್ಬೇಕಾರೆ
ಬ್ರಿಡ್ಜಲ್ಲಿ ಅದು ಹೋಗಿ ಈ ಎಕ್ಸ್ಪೀರಿಯನ್ಸ್ನ ಎಂಜಾಯ್ ಮಾಡಲಿಕ್ಕೆ ಚೆನ್ನಾಗಿರುತ್ತೆ
ಇಲ್ಲಿ ಎಂಜಾಯ್ ಮಾಡ್ಬೇಕಂದ್ರೆ ಇಲ್ಲಿ ಕರೆಕ್ಟ್ ಆಗತ್ತೆ.
ಅಲ್ಲ? ನಾನು 40 ಇಯರ್ಸ್ ಬ್ಯಾಕ್ ಬಂದಿದ್ದೆ ಗೋವಾನಲ್ಲಿ.
ಹೌದೇನು?
ಅದು ಬಿಟ್ಟರೆ ಇವತ್ತೇ ನಾನು ಬರ್ತಾ ಇರೋದು. ಈ ಲಾಂಚ್ ತೆಗೆದು ಬಿಡ್ತಾರೆ ಅನ್ನೋಕ್ಕೋಸ್ಕರ ಬಂದಿದ್ದೀನಿ ಬೇಗ.
ಇಲ್ಲ ಇಲ್ಲ, ತೆಗಿಯಲ್ಲ ತೆಗಿಯಲ್ಲ, ಆಲ್ಮೋಸ್ಟ್ ತೆಗಿಯಲ್ಲ ಇಲ್ಲ.
ತೆಗಿಲಿಲ್ಲ ಅಂದರೆ ಚೆನ್ನಾಗಿರುತ್ತೆ.
ಯಾಕಂದ್ರೆ ಎಂಜಾಯ್ ಸಿಗುತ್ತೆ.
ಹೌದು ಹೌದು, ಭಾಳ ಚೆನ್ನಾಗಿದೆ. ಎಲ್ಲ ಬಂದವರು ಅಲ್ಲ, ಮಕ್ಕಳಿಗಿಂತ ದೊಡ್ಡವ್ರಿಗೆ ಎಂಜಾಯ್ಮೆಂಟ್ ಇರುತ್ತೆ.
ಆಂಟಿ ತಗೊಂಡಿದ್ದಾರಾ?
ಇಲ್ಲ, ತಗೊಳ್ತೀನಿ ನಾನು. 3 ಕೊಡಿ.
ಗಡಿಬಿಡಿ ಆಗುತ್ತೆ ಬಸ್ ಇದ್ರೆ ಅಲ್ಲಿ ಒಂದು ಸಮಸ್ಯೆ ಏನಿಲ್ಲ, ಆರಾಮ ಹೋಗೋದು.
ಭಾಳ ಕಷ್ಟ ಇದೆ ಇದೆಲ್ಲ ಕನ್ಸ್ಟ್ರಕ್ಷನ್ ಮಾಡೋದು. ಅದು
ಭಾರಿ ಕಷ್ಟನೇ ಚೆನ್ನಾಗೈತಂದ್ರೆ.
ಈ ನದಿ ಮಧ್ಯದಲ್ಲಿ ಎಷ್ಟು ಆಳ ಇರುತ್ತೆ, ಅದರಲ್ಲಿ ಕಟ್ಟಬೇಕು ಅಂದರೆ ಕೆಲಸದವರೆಲ್ಲ ಎಷ್ಟು ಶ್ರಮ ವಹಿಸ್ತಾರೆ.
ಅದೇ ಒಳಗೆ ಕಟ್ಬೇಕಂದ್ರೆ ಶ್ರಮ ವಹಿಸಿ ಮಾಡೋರು.
ಅದರದ್ದು ಹಿಂದೆ ಏನು ಶ್ರಮ ಅಂತ ನಾವು ನೋಡೋದಿಲ್ಲ. ಇವಾಗ ನಾವು ಬಂದಿರೋದ್ರಿಂದ ಗೊತ್ತಾಗತ್ತೆ ಹೇಗೆ ಕಷ್ಟ ಅಂತೇಳಿ.
ಒಟ್ಟು ನಮಗ್ ಚೆನ್ನಾಗಿದೆ ಅಷ್ಟೆ.
ಮೇಲ್ ಮಾಡ್ತಾ ಇರೋರು, ಮಾಡಿಸ್ತಾರೋ ರಾಘವೇಂದ್ರ.
ಒಂದೊಂದ್ ಕಂಬಕ್ಕೆ ಎಷ್ಟೊಂದು ದಿನ.
ಅಲ್ಲೊಂದು ಲಾಂಚ್ ಬರ್ತಾ ಇದೆ.
ನೋಡು, ಅದ್ರಲ್ಲಿ ಮೇಲೋಗಿ.
ಅನಂತಪುರದಿಂದ ಮಿನಿಮಮ್ ಬೈಕಿಗೆ
ಅದು ನಾವಿರೋ ಜಾಗದಲ್ಲಿನೇ ಬಸ್ಸು ಇರೋದ್ರಿಂದ ನಮಗೂ ಖುಷಿ ಆಯ್ತು ಅದನ್ನು ಎಕ್ಸ್ಪೀರಿಯನ್ಸ್. ಅದು ನೋಡಿದ್ವಿ, ಬೇಕಾದ್ರೆ ಹೋಗಿ ಕೂತ್ಕೋಬೋದು.